ಒಂದು ಸಿನಿಮಾ ರೂಪದಲ್ಲಿ ನೋಡ್ಕೊಂಡ್ರೆ ರಾಜ್ಯದ ಜನತೆಗೆ ಭಾಳ ಡೇಂಜರ್ ಅದು. ಅದೊಂದು ಭಾಳ ಕೆಟ್ಟ ಒಂದು ವಿಚಾರ ಮಾಡ್ಬೇಕು, ಅಲ್ಲಿ ವಿಚಾರ ಮಾಡ್ಬೇಕು. ಈ ಒಂದು ಸಿಡಿ ಪ್ರಕರಣ ಅಂತ ಒಳಗೆ ಬರೀ ಬಿ ಜೆ ಪಿ ಅಲ್ಲ, ಬರುವಂಥ ದಿನದಲ್ಲಿ ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೂ ಬರ್ತೈತೆ. ನಾ ಪದೇ ಪದೇ ಹಿಂದೆ ಹೇಳ್ಕೊಂಡು ಬಂದೀನಿ ಈ ಮಾತು, ಇವತ್ತು ಹೇಳ್ತಿಲ್ಲ ಮಾತು. ಅದಕ್ಕೆ ದಯವಿಟ್ಟು ಎಲ್ಲ ಪಕ್ಷಾತೀತ ಸಿಡಿಗೆ ಅಂತ ಹೇಳೋದಕ್ಕೆ ಒಂದು ದೊಡ್ಡ ಪ್ರಮಾಣ ಸಿ ಬಿ ಐ ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಆಗಿ ಈ ಈ ಸಿ ಡಿ ಪ್ರಕರಣ ಮುಗಿದಿದ್ರೆ ಇನ್ನೂ ಬಹಳಷ್ಟು ಅದಾವೆ, ಇನ್ನೂ ಬಹಳಷ್ಟು ಸಿಡಿಗಳು ಕೆಟ್ಟ ಪ್ರಮಾಣ ಮಾಡ್ತಾರೆ. ಯಾಕಂದ್ರೆ ಸೆಕ್ಸ್ ಸಿಡಿ ಒಂದು ಅದಕ್ಕೆ ಕ್ಯಾಶುವಲ್ ಆಗಿಬಿಡುತ್ತೆ. ಆಮೇಲೆ ಸಮಾಜ ಸಮಾಜ ಬೆಂಕಿ ಹಚ್ಚೋದು ಬರ್ತೈತಿ ನೆಕ್ಸ್ಟ್ ಮುಂದಿನ ದಿನದಲ್ಲಿ. ಅದಕ್ಕೆ ದಯವಿಟ್ಟು ಇದೊಂದು ಇದು ಏನು ಆಗ್ಬೇಕಾದ್ರೆ ರಾ ಪ್ರಧಾನಮಂತ್ರಿ, ಗೃಹ ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೋತಾರೆ. ಇದೊಂದು ಅವರೇ ವಾಲಂಟಿಯರ್ ಆಗಿ ಅದೊಂದು ಎನ್ಕ್ವೈರಿ ಮಾಡಿ ಅಂತ ಹೇಳ್ಬೇಕಂತ ಒಂದು ಈ ತಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತಾರೆ.
ಅಂದ್ರೆ ಸರ್, ಈಗ ಡಿ ಸಿ ಎಂ ಅವರು ನೀವೇನ್ ಬಾಂಬೆಗೆ ಹೋಗಿದ್ರಲ್ಲ, ನಿಮ್ನೆಲ್ಲ ಟಾರ್ಗೆಟ್ ಮಾಡಿದ್ದಾರ ಯಾವ ರೀತಿ ಅಂತ ಸರ್?
ಡಿ ಸಿ ನೋಡ್ರಿ, ಅವೆಲ್ಲ ನೋಡ್ರಿ ಮುಗಿದೋಕತಿ, ಅದನ್ನ ಹಿಂದೆ ಬಿಟ್ಬಿಡೋಣ. ಈಗ ಉದಾಹರಣೆ
ಅಂದ್ರೆ ಯಾಕೆ ಕೇಳ್ತಾ ಇದ್ದೀನಿ, ಮುನಿರತ್ನ ಅವರು ನಿಮ್ ಜೊತೆನೆ ಬಾಂಬೆಗೆ ಬಂದಿದ್ರು ಸರ್, ನಿಮ್ ಜೊತೆನೆ ಗುರುತಿಸ್ಕೊಂಡಿದ್ರು ಅವರು.
ಇಲ್ಲಿ ಇನ್ನೂ ಇನ್ನೂ ಮುನಿರತ್ನ ನೋಡ್ರಿ, ಮುನಿರತ್ನ ಏನ್ ಬೇಕು ಮೊದಲು ನಮ್ಮ ನಮ್ಮ ಪಕ್ಷದವ್ರಿಗೆ ನೋಟಿಸ್ ಕೊಡ್ಬೇಕು. ಇನ್ನೇ ಅದು ಅದು ಕ್ಲಿಯರ್ ಆಗೋ ಮಟ್ಟ ನಮ್ಮವ್ರು ಮಾತಾಡ್ತಾರೆ. ಒಬ್ರು ಚಲೋ ಹೊರ ಮಾತಾಡ್ತಾರೆ, ಕೆಲವು ಕೆಲವು ಮಂದಿ ನಮ್ಮ ಹಿರಿಯ ನಾಯಕರ ಜಿಗ್ಜಿನವರು ಮುನಿರತ್ನ ಆಕ್ಷನ್ ತಗೋತಾರೆ. ಅವ್ರ ಬಗ್ಗೆ ನಂಗೆ ಭಾಳ ಕೆಟ್ಟ ಅನ್ಸುತ್ತೆ.
ಸ್ವಲ್ಪ ಸರ್
ಭಾಳ ಜಿಗ್ಜಿನವರು ಒಬ್ಬ ಪ್ರಭಾವಿ ಭಾಳ ದೊಡ್ಡ ನಾಯಕ. ಹಿಂದೆ ಮುಂದೆ ನೋಡಿದ ಅವರು ಅಂದರು ಮತ್ತು ಇವ ನಮ್ಮ ಯಾರು ನಮ್ಮ ವಿರೋಧ ಪಕ್ಷ ನಾಯಕ ಕೌನ್ಸಿಲ್ದ, ಯಾಕೆ ಅವ್ರ ಭೇದದ ಬಗ್ಗೆ ಇನ್ನೂ ಕ್ಲಿಯರ್ ಆಗಿಲ್ಲ. ಅದು ಅವ್ರ ದನಿ ಐತು, ಕಟ್ ಆ್ಯಂಡ್ ಪೀಸ್ ಐತು, ಇನ್ನೂ ಕ್ಲಿಯರ್ ಆಗಿಲ್ಲ. ನಮ್ಮವ್ರು ಮಾತಾಡ್ತಾರೆ ಬಿ ಜೆ ಪಿ ಅವ್ರು, ಅದು ಭಾಳ ತಪ್ಪು. ಅದು ಅದನ್ನ ಮೊದಲು ಅದನ್ನು ಅದನ್ನು ಅವ್ರಿಗೆ ಮೊದಲು ನೋಟಿಸ್ಕೊಡ್ಬೇಕಂತ ಹೇಳ್ತೇನೆ. ನನ್ನ ಆಗ್ರಹ ಇದೆ. ನಮ್ಮ ಮುನಿರತ್ನವರು ಮಾತಾಡಿದ ಕರೆದು ಸುಳ್ಳು ಗೊತ್ತಿಲ್ಲ. ನಾ ಹೇಳಲ್ಲ, ಉಮೇಶ್ ಕತ್ತಿ ನಾ ಕ್ಯಾ ಡೈರೆಕ್ಟ್ ಮಾತಾಡ್ತಿತ್ತು. ನಮ್ಮ ಜಾತಿ ನನ್ನ ಬೈತಿದ್ದ, ಅವ್ನ ಜಾತಿ ನಾ ಬೈತಿದ್ನಿ. ದೋಸ್ತ ಮಾತಾಡೋದಕ್ಕೆ ನಾಲ್ಕು ಮಂದಿ ಕೂಡ ಮಾ ಬೈದಿದ್ದ, ನೀವು ಅದನ್ನ ಕ್ರೈಮ್ ಮಾಡ್ಕೋತಾರೆ ಹೆಂಗೆ ಎಲ್ಲಿಗೆ ಹೋಗೋದಿಲ್ಲ.
ಸರ್ ಜಿಗ್.
ಇನ್ನೊಬ್ಬ ಸಾರ್ವಜನಿಕ ಬೈದ್ರೆ ಅವ ಕ್ರೈಮ್. ನಾ ಕ್ಯಾಶುವಲ್ ಫ್ರೆಂಡ್ಶಿಪ್ ಇದ್ರೆ ಹೆಂಗ್ರಿ? ಇದನ್ನೇ ತಂದು ನೀವು ವಿಡಿಯೋ ಮಾಡಿ ಅದನ್ನ ಮಾಡಿ ಡಿ ಕೆ ಶಿವಕುಮಾರ್ ಅದೊಂದು ಬೇರೆ ದಾರಿಲ್ಲ. ಅವಂಗ ಅವ್ನು ಹೋರಾಟ, ಅವ್ನು ಲೀಡರ್ ಅಲ್ಲ, ಅವ್ನು ಲೀಡರ್ ಅಲ್ಲ. ಅವ ಅವ್ನು ಪಂಚಾಯತಿ ಬರುವಂಥ ಲೈಕ್ ಇಲ್ಲ. ಅಡ್ಜಸ್ಟ್ಮೆಂಟ್ ರಾಜಕಾರಣ ಎಮ್ ಎಲ್ ಎ ಆಗಿದ್ದಾನೆ ಏಳು ಎಂಟು ಸಲ. ಅವ್ನು ನೇರವಾಗಿ ನೋಡಿ ಮೊನ್ನೆ ಎರಡು ಎರಡು ಲಕ್ಷ ಎಪ್ಪತ್ತು ಸಾವಿರ ಬಿದ್ದ ಅವ್ರ ತಮ್ಮ ನೇರ ಎಲೆಕ್ಷನ್ದಾಗ. ಅವನು ಡಿ ಕೆ ಶಿವಕುಮಾರ್ ಎಲೆಕ್ಷನ್ ಅವ್ನು ಬೀಳ್ತಾನೆ ಎಲೆಕ್ಷನ್ ಅಂದ್ರೆ ಅಡ್ಜಸ್ಟ್ಮೆಂಟು ಕಾಲು ಬಿದ್ದು ವೀಕ್ ಶೀಟ್ ಹಾಕ್ಸೋದು ಎಮ್ ಎಲ್ ಎ ಆಗಿದ್ದಾನೆ. ಇದನ್ನು ಭಾಳ ಕ ಭಾಳ ಕಷ್ಟದಾಯಕ ಸ್ಥಿತಿ ಅದು. ಯಾಕಂದ್ರೆ ಈಗ ಯಾಕೆ ಮಾ ನಮ್ಮ ರಾಜ್ಯದ ನಾಯಕರು ಎಲ್ಲ ಪಕ್ಷಾತೀತ ಒಂದು ಮನವಿ ಮಾಡ್ಕೋದ್ರಿಂದ ನಮ್ಮ ಪದೇ ಪದೇ ಹೇಳ್ತಾನೆ, ಅದು ಇನ್ನೂ ಭಾಳಷ್ಟು ಅನಾಹುತ ಆಕೈತೆ. ಈಗ ನನಗಂತೂ ಪ್ರಜ್ವಲ್ ರೇವಣ್ಣ ಕುಟುಂಬ ದೇವ ಕುಟುಂಬ ಆಯ್ತು, ಇವತ್ತು ಮುನಿರತ್ನ ಮುಂದೆ ನಾಳೆ ನಿಮ್ಗೆ ಬರ್ತೈತೆ. ಅದನ್ನು ವಿಚಾರ ಮಾಡೋಣ ಅಂತ ದಯವಿಟ್ಟು ಎಲ್ಲರಿಗೂ ಕಾಂಗ್ರೆಸ್ಸಿನ ಒನ್ ಟೂ ತ್ರೀ ಫೋರ್ ಮಂದಿ ಸೀಟ್ ಬರ್ಬೋದು, ಯಾವ್ದಾರು ಒಂದು ಬರ್ಬೋದಲ್ಲ. ನಾವು ಕ್ಯಾಶುವಲ್ ಮಾತಾಡ್ತು, ಅದನ್ನ ವಿಡಿಯೋ ಮಾಡಿ ಕಟ್ ಆ್ಯಂಡ್ ಪೀಸ್ ಮಾಡಿ ಹೆಂಗತ್ತೆ. ಅದಕ್ಕೆ ದಯವಿಟ್ಟು ಮನವಿ ಮಾಡ್ಕೊತಾನೆ. ಇದೊಂದು ರಾ ಪ್ರಧಾನಮಂತ್ರಿ, ಕೇಂದ್ರ ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೋತಾನೆ ಅಂತ, ಸಿ ಬಿ I ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಕೊಡ್ಬೇಕಂತ ಮನವಿ ಮಾಡ್ಕೋತಾನೆ.
ಅಂದ್ರೆ ಈಗ ಮುನಿರತ್ನ ಅವ್ರ ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾರೆ ಅಂತ ಹೇಳ್ತಾರೆ.
ಹಂಡ್ರೆಡ್ ಪರ್ಸೆಂಟ್, ನೂರು ನೂರ ಡಿ ಕೆ ಶಿವಕುಮಾರ್ ಕಂಪ್ನಿ ಅವ್ರು ಬರ್ದಾರ. D K Shivakumar, D K Shiva D K Suresh and Kusuma, ಇವು ಮೂರು ಮಂದಿ ಅದಾರ. ನಾನು ನೇರವಾಗಿ ಅಪೋಸ್ ಮಾಡ್ತೇನೆ. ಇದನ್ನು ಸಿ ಬಿ ಐ ಕೊಡ್ರಿ, ತಾನು ಹೊರಗೆ ಬರ್ತೇನೆ. ಮುನಿರತ್ನ ಅವ್ರಿಗೆ ನಾ ಭೇದ ಸುಳ್ಳು ಅದ. ನಾ ಹೇಳಿಲ್ಲ, ಫ್ರೆಂಡ್ಶಿಪ್ ಮಾತಾಡಿದೆ. ಅವೊಬ್ಬ ಅಲ್ಲಿ ಆ ಭಾಗದ ಕಾರ್ಪೊರೇಟರ್ ಅವ, ಅವ್ರು ಅವ ಅವ ಒಡನಾಟ ಇರ್ತೈತೆ, ಬೇದಿರ್ಬೋದು ಗೆಳೆತನೊಳಗೆ. ಅದನ್ನೇ ಕ್ರೈಮ್ ಅಂತ ಮಾಡ್ರಿ ಹೆಂಗ್ರಿ ಅವನು? ಮತ್ತೆ ಈಗ ನೀವು ಇವತ್ತು ಬಂದು ಹನುಮಂತರಾಯಪ್ಪ, ಕುಸುಮ ಅವ್ರ ತಂದೆ, ಅವನು ಬೇದ್ದಾನೆ, ಏನೇನಾದ್ರು ಅಳುತ್ತೆ ಹೆದರ್ಸಿ ಅವನ ಕಂಪ್ಲೇಂಟ್ ಕೊಡ್ಸ್ಯಾರ. ಅವೆಲ್ಲ ಎನ್ಕ್ವೈರಿ ಆಗ್ಬೇಕಲ್ಲ ಅವೆಲ್ಲ. ಇದು ಅದಕ್ಕೆ ದಯವಿಟ್ಟು ಮನವಿ ಮಾಡ್ಕೋತೇನೆ ಅಂತ ಒಂದು ದೊಡ್ಡ ಎನ್ಕ್ವೈರಿ ಆಗ್ಬೇಕಂತ ಮಾಡ್ತಾನೆ. ಇಷ್ಟು ಮುನಿರತ್ನ ಇಟ್ಟು ಸಾಕು ಮಾಡಿ, ಬೇರೆ ಏನಾರು ಕೇಳ.
ಸರ್, ರಾಜ್ಯಪಾಲರ ಭೇಟಿ ಬೇಕು.
ರಾಜ.